Hi friends, ಎಲ್ಲರಿಗೂ ನಮಸ್ಕಾರ. ನಾನು ಮುಲ್ಕಟ್ಟಮ್ಮಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಪಾರ್ಟ್ ಟೂ ಅಂದರೆ ಮುಂಚೆ ನಾನು ಪಾರ್ಟ್ ಒನ್ ಬಂದು ನಾಗಮಂಗ್ಲದಲ್ಲಿ mulkattamma ಹೇಗೆ ನೆಲ್ಗೊಂಡ್ಲು ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ನೋಡಿಲ್ಲ ಅಂದವ್ರು ಒಂದ್ಸರಿ ಹೋಗಿ ಚೆಕ್ ಮಾಡಿ ನಂದು ಚಾನಲ್ನಲ್ಲಿ. ಆ್ಯಂಡ್ ಅಲ್ಲೇ ಹೇಳಿದ್ದೆ ನಾನು, ಕುಣಿಗಲ್ನಲ್ಲಿ mulkattamma ಉದ್ಭವ ಯಾ ಯಾವಾಗ ಹೇಗೆ ಅನ್ನೋ ಅಂತ ಒಂದು ಕತೆ ನಮ್ಮ ತಂದೆಯವ್ರಿಗೆ ಗೊತ್ತಿದೆ. ಸೊ ಅದನ್ನ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿ ತುಂಬ ದಿನ ಆಯಿತು, ಬಟ್ ತುಂಬ ವೆಯ್ಟ್ ಮಾಡಿಸಿದ್ದೀನಿ. Sorry for that. So ಇವತ್ತು ನನಗೆ ಅವರು ಹೇಳೋದಕ್ಕೆ ಟೈಮ್ ಸಿಕ್ಕಿದೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ ನಿಮಗೆ ನೆ ನಲ್ ನೆಲಮಂಗ್ಲದ ಅಂದರೆ ನಾಗಮಂಗ್ಲದಲ್ಲಿ ಮೊದಲು mulkattamma ಆಗಿರೋದು, ಸೊ ಸೆಕೆಂಡು ಎಲ್ಲಿ ನೆಲೆಗೊಂಡ್ಲು ಅನ್ನೋದು ನಾನು ಕುಣಿಗಲ್ ಅಂತ ಹೇಳಿದೆ. ನಿಮ್ಮೆಲ್ಲರಿಗೂ ತಿಳಿಸ್ಕೊಡೋದಕ್ಕೆ ಇಲ್ಲಿ ನನ್ನ ತಂದೆ ತಾಯಿ ಇದ್ದಾರೆ. ಸೊ ಅವ್ರು ನಿಮಗೆ ಅದ್ರ ವಿಷಯನ ಡೀಟೇಲ್ ಆಗಿ ಹೇಳ್ತಾರೆ, ಹೆಂಗೆ ಏನು ಅನ್ನೋದು. ಯಾಕಂದ್ರೆ ಇದನ್ನ ಅವರು ಅವ್ರ ಅಜ್ಜಿ ತಾತ ಅಂದ್ರೆ ನಮ್ಮ ತಂದೆಯವರ ಅಜ್ಜಿ ತಾತ ಅವರು ಅವ್ರ ಅಜ್ಜಿ ತಾತ ಅವರು ಹೇಳಿರುವಂಥ ಕತೆ ಇದು ಬಂದಿರುವಂಥದ್ದು. ಸೊ ಇದು ತುಂಬಾ ಪುರಾತನದ್ದು ಒಂದು ನಿಜವಾದ ಘಟನೆ, ನಡೆದಿರುವಂಥ ಘಟನೆ ಇದು. ಕತೆ ಅಂತ ಹೇಳೋದಕ್ಕಿಂತ ಇದು ನಿಜವಾದ ಒಂದು ರಿಯಾಲಿಟಿ ಏನಾಗಿದೆ ಅದು ತಲತಲಾಂತರದಿಂದ ಹೇಳ್ಕೊಂಡು ಬಂದಿರುವಂಥದ್ದು. ಸೊ ಇವತ್ತು ಅದನ್ನ ಹೇಳೋದಕ್ಕೆ ನಮ್ಮ ತಂದೆ ತಾಯಿ ಇಲ್ಲಿದ್ದಾರೆ. ನಮಸ್ಕಾರ ಅಪ್ಪಾಜಿ, ಮಮ್ಮಿ.
ಹಾ, ನಮಸ್ಕಾರಪ್ಪ.
ಸೊ ಇವತ್ತು ನೀವು ಟೈಮ್ ಮಾಡಿಕೊಂಡು ಇದೊಂದು ನಮಗೆ ಅಮ್ಮಂದು ಸ್ಟೋರಿ ಹೇಳೋದಕ್ಕೆ ಕೂತಿದ್ದೀರಾ, thanks for that. And ಇದ್ರ ಬಗ್ಗೆ ನಾನು ಅಂದರೆ ಮೊದಲು ನಾನು ಕೇಳುವಂಥದ್ದು, ಈಗ ನಾಗಮಂಗ್ಲದಲ್ಲಿ mulkattamma ಉದ್ಭವ ಆದ್ಲು. ಸೊ ಅಲ್ಲಿಂದ ನೆಕ್ಸ್ಟ್ ಕುಣಿಗಲ್ಗೆ ಬಂದ್ ಬಂದು ನೆಲೆಗೊಂಡಿದ್ದು ಅಂತ ಹೇಳಿ ಹೇಳಿದ್ರಿ. ಸೊ ಹೆಂಗೆ ಅದು ಆ ಪ್ರಾಸೆಸ್ ಹೇಗಿತ್ತು, ಯಾವ ತರ ಅನ್ನೋದನ್ನ ನನ್ಗೆ ಸ್ವಲ್ಪ ನೀವು ಹೇಳಿದ್ರೆ ನಮ್ಮ ವೀಕ್ಷಕರು ಕೂಡ ಅದನ್ನ ತಿಳ್ಕೊಂತಾರೆ.
ಆ ತಾಯಿ ಬಂದು ತವ್ರ ಮನೆ, ಅವ್ರ ತವ್ರ ಮನೆ ಬಂದು ಮೈಸೂರು, ಮೈಸೂರಿನವ್ರು ಅಮ್ಮ. ಮೈಸೂರಲ್ಲಿ ಅಕ್ಕ ತಂಗಿಯವರೆಲ್ಲ ಜೊತೆ ಮಾಡ್ಕೊಂಡು ಕಾಳಮ್ಮನ್ ಬೀದಿ ಅಂತ ಇದೆ ಮೈಸೂರಲ್ಲಿ, ಅಲ್ಲಿ ಪೇಟೆ ಬೀದಿ, ಕಾಳಮ್ಮಂದು ಪೇಟೆ ಬೀದಿ ಅಂತ ಮೈಸೂರಲ್ಲಿ ಇದೆ. ಆ ಪೇಟೆ ಬೀದಿಲಿ ಅಮ್ಮ ಬಿಳಿ ಕುದುರೆ ಏರಿ ಯಾವಾಗ್ಲೂ ಸಂಚಾರ ಮಾಡ್ತಾ ಇದ್ರು. ಸಂಚಾರ ಮಾಡ್ಕೊಂಡು ಶುಕ್ರವಾರ ಮಂಗಳವಾರ ಅವರು ತೆಪ್ಪದಲ್ಲಿ ಆಡೋರು ಆ ಕೆರೆಯಲ್ಲಿ. ಆ ತೆಪ್ಪ ಆಟ ಆಡ್ಕೊಂಡು ಅವರು ಬೀದಿಲೆಲ್ಲ ಮನುಷ್ಯರ ತರನೇ ಅವರು ಓಡಾಡ್ತಾ ಇದ್ರು. ಆಗ ಪುರಾತನ ಕಾಲದಲ್ಲಿ ಅವರು ಆ ತರ ಓಡಾಡ್ತಿದ್ರು. ಅಲ್ಲಿ ದೇವತೆ ಅವರು ದೇವತೆ ತರ ಕಾಣಿಸೋರು. ತುಂಬಾ ಜನರೆಲ್ಲ ಕೈ ಮುಗ್ದು ಕಡ್ಡಿ ಕರ್ಪೂರ ಹಚ್ಚೋರು ಅವಾಗ್ಲೇನೆ ಅವ್ರಿಗೆ ಅಷ್ಟು.
ಅಂದ್ರೆ ಅವ್ರು ಅವಾಗ್ಲೇನೆ ಪವಾ ಆ ಚಿಕ್ಕ ಏಜಲ್ಲೇನೆ ಪವಾಡ ಮಾಡ್ತಾ ಇದ್ರು ಅಲ್ಲಿ.
ಆ ವಯಸ್ಸಲ್ಲೇ ಅವ್ರಿಗೆ. ಹೌದು ಹೌದು ಹೌದು.
ಹಾ ಹಾ ಹಾ
ಆವಾಗ ಅಲ್ಲಿ ಮಹಾರಾಜರು ಇದ್ರು, ಆ ಯಾವ್ದೋ ಶತಮಾನ ಅದು. ಆಗ ಆ ಮಹಾರಾಜನ್ಗೆ ಆ ತಾಯಿ ಮೇಲೆ ದೃಷ್ಟಿ ಅವನ್ಗೆ ಬೀಳ್ತು.
ಹ್ಮ್ ಹ್ಮ್
ಆ ತಾಯಿನ ನೋಡಿ ಅವನ್ಗೆ ತುಂಬಾ ಕೆಟ್ಟ ದೃಷ್ಟಿ ಬೀಳ್ತು.
ಹಾ ಹಾ ಹಾ.
ಅವನು ಮಹಾರಾಜ ನೋಡಿ, ಇವ್ ಯಾರು ಸೌಂದರ್ಯವತಿ ಅಂತ ಅವನು ಒಂಥರ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದ.
ಹ್ಮ್ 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 ಹ್ಮ್.
ಅವಾಗ ತಾಯಿ ದಿನ ಒಂದಿನ ಈ ತಾಯಿ ಕುದುರೆ ಮೇಲೆ ಹೋಗುವಾಗ ಇವನು ಹಿಂಬಾಲ್ಸ್ಕೊಂಡೇ ಬರ್ತಾ ಇದ್ನಂತ ಮಹಾರಾಜ.
ಒಂದ್ ನೋಡ್ತಾ ಇದ್ಲು. ಹ್ಮ್ ಹ್ಮ್
ಆಗ ಯಾರು ಇದು ಅಂತ ಅದೇ ತಾಯಿ ಹಿಂದೆ ಹಿಂಬಾಲಿಸ್ಕೊಂಡೇ ಬರ್ತಿದ್ರು. ಇದು ಹತ್ರದಿಂದ ನೋಡ್ಬೇಕು, ಇಷ್ಟು ಸೌಂದರ್ಯವತಿ ಯಾರು ಇವ್ರು ನಮ್ಮ ರಾಜ್ಯದಲ್ಲಿ ನಾನ್ ನೋಡೇ ಇಲ್ವಲ್ಲ ಅಂತ ಅವನ್ಗೆ ಮಹಾರಾಜನ್ಗೆ ಒಂದು ಕುತೂಹಲ, ಅಂದ್ರೆ ಕೆಟ್ಟದ ರೀತಿಲೂ ಇತ್ತದು ಅಂತ ಹಿಂಬಾಲ್ಸ್ಕೊಂಡು ನೋಡಿ ತಾಯಿಗೆ ಗೊತ್ತಾಯ್ತು ಇವನು ಹಿಂಬಾಲಿಸೋದು, ಯಾರು ಇವನು ಈ ತರ ಕೆಟ್ಟ ದೃಷ್ಟಿ ನೋಡ್ತಾನೆ ಇವನು ಅಂತ ಅವಳಿಗೆ ತುಂಬಾ ಕೋಪ ಬಂತು.
ಹ್ಮ್ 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 ಹ್ಮ್
ಒಂದಿನ ಎರಡ್ ದಿನ ಮೂರ್ ದಿನ ಅವಳು ಓಡಾಡ್ತಾನೆ ಇದ್ಲು ಪೇಟೆ ಬೀದಿಲೇ. ಕಾಳಮ್ಮನ್ ಬೀದಿ ಅಂತಿದೆ ಮೈಸೂರಲ್ಲಿ, ಆ ಕೆರೆ ಇದೆ ಅಲ್ಲಿ.
ಹ್ಮ್
ಆ ಯಮ್ಮ ಯಾವಾಗ್ಲೂ ಸಂಚಾರ ಮಾಡ್ತಿತ್ತು, ತುಂಬಾ ಸಂಚಾರ ಮಾಡ್ತಿದ್ದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್. ಅದೇ ಆ ಕೆರೆನಲ್ಲಿ ಬಾಳೆ ಎಲೆ ಮೇಲೆ ಕೂತ್ಕೊಂಡು.
ಹಾ ಹೌದು, ಹಾ ಹೌದು. ಆ ಕೆರೆಯಲ್ಲಿ ಬಂದು ಅವಳು ಬಾಳೆ ಬಾಳೆ ಎಲೆನೆ ತೆಪ್ಪ ಮಾಡ್ಕೊಂಡು ತೆಪ್ಪದಲ್ಲಿ ಕುತ್ಕೊಂಡು ಆಟ ಆಡ್ಕೊಂಡು ಆ ಯಮ್ಮ ನೀರಲ್ಲಿ ಆಟ ಆಡ್ಕೊಂಡು ಮತ್ತೆ ಹೋಗ್ತಾ ಇದ್ರು.
ಹ್ಮ್ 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 ಹ್ಮ್
ಅದನ್ನೆಲ್ಲ ದೇ ಜನರಿಗೆ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಜನರು ದೇವತೆ ಅಂತ ಅವ್ರಿಗೆ ಕೈ ಮುಗಿಯೋರು, ಕಡ್ಡಿ ಕರ್ಪೂರ ಬೆಳಗೋರು, ಅದೆಲ್ಲ ಅವಾಗ್ಲೇ ಮಾಡ್ತಿದ್ರು ಅವರು.
ಹ್ಮ್ ಹ್ಮ್
ಈ ರಾಜನ್ಗೆ ಅದು ಅರಿವಾಗ್ಲಿಲ್ಲ.
ಹ್ಮ್
ಅವನ್ಗೆ ಅಂತೂ ಕೆಟ್ಟ ದೃಷ್ಟಿ ಇತ್ತಲ್ವಾ, ಅದನ್ನ ನೋಡ್ಕೊಂಡು ಅವ್ನು ಹಿಂಬಾಲ್ಸ್ಕೊಂಡ್ ಬಂದಾಗ ಈ ತಾಯಿಗೆ ಗೊತ್ತಾಗೋಯ್ತು ಒಂದಿನ.
ಹ್ಮ್ ಹ್ಮ್
ಗೊತ್ತಾಗಿ ಈ ಈ ಪೇಟೆ ಬೀದಿಲಿರೋರ್ಗೆನೆ ನಾವು ವಾಂತಿ ಭೇದಿ ಕೊಟ್ರೆ ಇವನು ಗೊತ್ತಾಗುತ್ತೆ ಅಂತೇಳಿ ಆ ಪೇಟೆ ಬೀದಿಲಿರೋರ್ಗೆನೆ ಕಾಳಮ್ಮನ್ ಬೀದಿಗೆಲ್ಲ ವಾಂತಿ ಬರೋ ತರ ಇವಳು ಶಾಪ ಕೊಟ್ಬಿಟ್ಲು ಅಮ್ಮ.
ಹ್ಮ್ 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 ಹ್ಮ್
ಅವಾಗ ಆ ಎಲ್ಲ ವಾಂತಿ ಭೇದಿ ಬಂದು ಜನರು ಆ ಸಾಯಕ್ ಶುರುವಾದ್ರು.
ಹ್ಮ್.
ಆ ಇನ್ ಮಿಕ್ಕಿದ ಜನರೆಲ್ಲ ಮಹಾರಾಜನ ಹತ್ರ ಬೆ ಮೊರೆ ಹೋದ್ರು. ಮಹಾರಾಜ್ರೇ, ಈ ತರ ನನ್ನ ಯಾಕೆ ಈ ತರ ಆಯ್ತು, ವಾಂತಿ ಭೇದಿ ಆಯ್ತು, ನೀವು ಏನ್ ನೋಡ್ಬೇಕು, ಯಾಕೆ ಇದಕ್ಕೆಲ್ಲ ಏನ್ ಪರಿಹಾರ, ಏನ್ ಪರಿಹಾರ ನಮ್ಗೆ ಇದನ್ನೆಲ್ಲ ಹಾ ಅದೇ ರೋಗ ವಾಸಿ ಮಾಡಕ್ಕೆ ಇದ್ ಮಾಡಿ ಅಂತ.
ಹ್ಮ್ ಇದಕ್ಕೇನ್ ಪರಿಹಾರ ಹುಡ್ಕೊಳ್ಳಿ ಅಂತ. ಹ್ಮ್ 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 ಹ್ಮ್
ಅವಾಗ ಅವನ್ಗೆ ಗೊತ್ತಾಯ್ತು, ಇದು ನಾನು ನೋಡ್ತಿದ್ನಲ್ಲ ಆ ತಾಯಿದೇ ಏನೋ ಇರ್ಬೋದು, ನಾನು ಅಂತ ಸೌಂದರ್ಯವತಿಯನ್ನಲ್ಲ ಆಯಮ್ಮ ಶಾಪ ಏನಾದ್ರೂ ಇರ್ಬೋದಾ ಅಂತ ಮತ್ತೆ ತಾಯಿ ಹತ್ರ ಬಂದ.
ಹ್ಮ್ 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 ಹ್ಮ್
ಹಾ ಇದು ನೀವು ಈ ತರ ನನ್ಗೆ ಜನಕ್ಕೆಲ್ಲ ಕಾಲ್ರ ಬರೋ ತರ ಮಾಡಿದ್ದೀರಾ, ವಾಂತಿ ಭೇದಿ ತಂದಿಟ್ಟಿದ್ದೀರಾ, ತಪ್ಪಾಯ್ತಮ್ಮ, ನಿನ್ನನ್ನ ನಾನ್ ಕೆಟ್ಟ ದೃಷ್ಟಿಲಿ ನೋಡಿದೀನಿ, ತಪ್ಪಾಯ್ತು ಅಂತ ಇವನು ಕೈ ಮುಗ್ದಿ ಬೇಡ್ಕೊಂಡ.
ಹ್ಮ್ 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 ಹ್ಮ್
ಆವಾಗ ಬೇಡ್ಕೊಂಡಾಗ ಮಹಾರಾಜ ಬೇಡ್ಕೊಂಡಾಗ ಈ ತಾಯಿಗೆ ಕರುಣೆ ಬಂತು. ಕರುಣೆ ಬಂದ್ ಏನ್ ಮಾಡಿದ್ರು, ಶಾಪ ವಿಮೋಚನೆ ಮಾಡಿದ್ರು.
ಹ್ಮ್.
ಅಲ್ಲಿ ನೀರ್ ತಗೊಂಡು ಕೆರೆ ಬೀದಿ ಕೆರೆ ಒಳಗೆ ನೀರ್ ತಗೊಂಡು ಪ್ರೋಕ್ಷಣೆ ಮಾಡಿದ್ರು.
ಕೆರೆ ನೀರ್ ತಗೋ. ಹ್ಮ್ ಹ್ಮ್.
ಅಲ್ಲಿ ಕೆರೆ ಬೀದಿ ಇತ್ತಲ್ವಾ, ಕಾಳಮ್ಮನ್ ಬೀದಿಗೆಲ್ಲ ಪ್ರೋಕ್ಷಣೆ ಮಾಡಿ ಅಲ್ಲಿ ಜನಕ್ಕೆಲ್ಲ ಕಾಯಿಲೆ ವಾಸಿ ಮಾಡಿದ್ರು, ವಾಂತಿ ಬೇದಿನೆಲ್ಲ ನಿಲ್ಸಿದ್ರು ಅಮ್ಮ.
ಹ್ಮ್. ಸರಿ ಹೋಯ್ತು. ಹ್ಮ್
ಆ ತರ ರಾಜ ಕೆಟ್ಟ ದೃಷ್ಟಿ ಬೀರಿದಕ್ಕೆ ಅಮ್ಮ ಈ ತರ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅವಾಗ ಆಗ ಕಾಲ್ರ ಎಲ್ಲ ವಾಸಿ ಆಯ್ತು, ವಾಂತಿ ಬೇದಿ.
ಹ್ಮ್
ಮಾಡ್ತಾರೆ.
ಆಮೇಲೆ ರಾಜನ್ ಕೇಳ್ಕೊಂಡ್ಲು, ನಾನ್ ಇದನ್ನೆಲ್ಲ ವಾಸಿ ಮಾಡಿದ್ದೀನಲ್ಲ, ನನ್ಗೆ ಒಂದು ನೀನು ಏನಾದ್ರೂ ಕೊಡ್ಬೇಕಾಗತ್ತೆ ಅಂತಾನೆ.
ಹ್ಮ್ ಏನಾದ್ರೂ ಕೊಡು ಅಂತ. ಹ್ಮ್ ಹ್ಮ್ ಹ್ಮ್
ಮಹಾರಾಜ ಒಪ್ಕೊಂಡ, ನೀನ್ ಇದನ್ನೆಲ್ಲ ವಾಸಿ ಮಾಡಿ ತಾಯಿ, ನಾನ್ ನಿನ್ ನಿಮ್ಗೆ ಏನ್ ಬೇಕು ನಾನ್ ಕೊಡ್ತೀನಿ ಅಂತ ಮಹಾರಾಜ ಕೇಳ್ತಾರೆ, ಮಾತ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಾತ್ ಕೊಟ್ಟಾಗ ಈ ಅಮ್ಮ ಕೇಳ್ಕೊಂತಾಳೆ, ನನ್ಗೆ ನೀವು ಜಾಗ ಕೊಡ್ಬೇಕು, ನಾನು ಬೇರೆ ಕಡೆ ಹೋಗಿ ನಾನು ನೆಲೆಸ್ಬೇಕು, ನನ್ ನಾನ್ ಬೇರೆ ಕಡೆ ಅದೇ ಇನ್ನೊಂದ್ ಕಡೆ ನಾನ್ ನೆಲೆಗೊಂಡು ನಾನ್ ಭಕ್ತರನ್ನ ಜಾಸ್ತಿ ಮಾಡ್ಕೋಬೇಕು, ನನ್ ಭಕ್ತರು ಬೇಕು ಜಾಸ್ತಿ, ನಾನ್ ಬೇರೆ ಕಡೆ ಹೋಗಿ ನಾನು ನೆಲ್ಗೊಳ್ತೀನಿ ಅಂತ ಅವಳು ಕೇಳ್ಕೊಂತಾಳೆ.
ಹ್ಮ್ ಇನ್ನೂ ಒಂದ್ ಕಡೆ ಹೋಗಿ ನೆಲೆಗೊಂಡ್ಬೇಕು. ಹ್ಮ್ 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 ಹ್ಮ್
ಅವಾಗ ಮಹಾರಾಜರು ಒಪ್ಕೊಂಡು ಈ ಅಮ್ಮ ಬಿಳಿ ಕುದುರೆ ಮೇಲೇರಿ ಬರ್ತಾರೆ, ಬಿಳಿ ಕುದುರೆ ಹತ್ತಾರೆ, ಮಹಾರಾಜನು ಬರ್ತಾರೆ.
ಹ್ಮ್ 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 ಹ್ಮ್
ಅವಾಗ ಕುಣಿಗಲ್ಗೆ ಬರ್ತಾರೆ ಈ ಅಮ್ಮ.
ಕುಣಿಗಲ್ಲಲ್ಲಿ ಜಾಗ ಕೊಡಿ ಅಂತ.
ಕುಣಿಗಲಲ್ಲಿ ಜಾಗ ಕೊಡಿ ನನ್ಗೆ ಅಂತ ಯಮ್ಮ ಮುಂದಾಗ್ ಬರ್ತಾರೆ, ಮಹಾರಾಜರು ಹಿಂದಿಂದೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಂದು ಕುಣಿಗಲಲ್ಲಿ ಜಾಗ ಹಿಪ್ಪೆ ಹಿಪ್ಪೆ ತೋ ತೋಪು ಅಂತ ಬರುತ್ತೆ, ಎಣ್ಣೆ ಎಣ್ಣೆ ಹಿಪ್ಪೆ ಎಣ್ಣೆ ಬರ್ತೈತ್ ನೋಡ್ರಿ, ಆ ತೋಪು ನನಗ್ ಕೊಡಿ, ಹಿಪ್ಪೆ ತೋಪು, ಯಾಕೆ ಅಂದ್ರೆ ನನ್ ಸದಾ ದೀಪ ಹಚ್ಬೇಕು, ನನ್ ಭಕ್ತರು ನನ್ಗೆ ಸದಾ ದೀಪ ಹಚ್ಬೇಕು ಅಂತ ಫಸ್ಟ್ ಅವಳು ಹಿಪ್ಪೆ ತೋಪ್ನ ತಗೊಂಡ್ ಮಹಾರಾಜರು ಕೊಟ್ಟಿದ್ದ ಜಾಗ ಅದು.
ಹ್ಮ್ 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 ಹ್ಮ್
ಇವಾಗ ಆ ಯಮ್ಮ ಅಲ್ಲಿ ನೆಲ್ಗೊಳ್ತಾಳೆ, ನೆಲ್ಕೊಂಡು ಪ್ರಸಿದ್ಧಿ ಆಗ್ತಾಳೆ.
ಹಾ ಹ್ಮ್
ಇವಾಗ್ಲೂ ನಮ್ಮ ನಮ್ಮ ರಿಲೇಷನ್ನೇ ಅಲ್ಲಿ ಪೂಜೆ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಹಾ, ಅಜ್ಜಿ ತಾತ ಅವರೇ ಪೂಜೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅಲ್ಲಿ ಇವಾಗ್ಲೂ ಚೆನ್ನಾಗ್ ಪೂಜೆ ಎಲ್ಲ ನಡೀತಾ ಐತೆ
ಆ, ಮತ್ತೆ ಅಲ್ಲಿ ದೇವಸ್ಥಾನದ ಮುಂದೆಗಡೆ ಒಂದು ಅದು ಕೋಣ ಕಡಿಯೋದಕ್ಕೆ ಅಂತ ಹೇಳಿ ಅವಾಗ ಕೋಣ ಕಡಿತಿದ್ರು ಅನ್ನೋದೊಂದು ವಿಷಯ ಇದೆ.
ಅಲ್ಲೇ.
ಆ, ಅಂದ್ರೆ ದೆ- ಈಗ್ಲೂನು ಅಲ್ಲಿ ಕುಣಿಗಲ್ ಮುಲ್ಕಾಟಮ್ಮನ ದೇವಸ್ಥಾನದ ಹತ್ರ ಯಾರಾದ್ರೂ ಹೋದ್ರೆ ಅಲ್ಲಿ ಎದುರುಗಡೆನೆ ಒಂದು ಕಲ್ಲು ಕಾಣತ್ತೆ.
ಹ್ಮ್ ಹ್ಮ್ ಇದೆ ಇದೆ ಕೋಣನ್ ಕಲ್ಲು ಅಂತಾರೆ, ಕೋಣನ್ ಕಲ್ಲು.
ಅಲ್ಲಿ ಕೋಣ ಕಡಿತಾರೆ, ಆ ಕೋಣನ್ ಕಲ್ಲು ಅಂತ ಹೇಳಿನೇ ಅದನ್ನ ಹೇಳ್ತಾರೆ, ಕಡಿಯೋ ಅಂತ ಜಾಗ ಅದು ಅಂತ ಹೇಳಿ.
ಹಾ ಹಾ ಹೌದು
ಸೊ ಅದ್ರ ಬಗ್ಗೆ ಏನಾದ್ರೂ ನಿಮ್ಗೆ ಆ, ಗೊತ್ತಿದ್ಯಾ? ಅಂದ್ರೆ ಹೇಳ್ತಾರೆ ಅಲ್ಲಿ ನಾಗಮಂಗಳದ ಮುಲ್ಕಟಮ್ಮನ್ ದೇವಸ್ಥಾನದಲ್ಲಿ ಕೋಣ ಕಡಿಯೋದನ್ನ ಆ, ಬೇಡ ಅಂತ ಹೇಳಿ ಅಲ್ಲಿ ಆ, ಭಕ್ತಾದಿಗಳು ಕೈ ಮುಕ್ಕೊಂಡು ಮ್, ಬೇಡ ನಮ್ಗೆ ಇವಾಗ ಇನ್ ಇನ್ನು ನಾವು ಕೋಣ ಕಡಿಯೋದ್ ಬೇಡ, ಬೇರೆ ಏನಾದ್ರೂ ಆ, ಬಲಿ ತಗೊಳ್ಳಿ ಅನ್ನೋ ಅಂಥದ್ದು ಒಂದು ಹರಕೆ ಇಟ್ಟಿರ್ತಾರೆ.
ಹೌದು. ಹ್ಮ್ ಬೇಡ. ಹ್ಮ್
ಸೊ ಅದು ಒಂದ್ ಕಾರಣ ಆಯ್ತು ಮುಲ್ಕಟಮ್ಮನ್ಗೆ ಈ ಕಡೆಗೆ ಬರೋ ಚಾಮುಂಡಿ ಆ, ಅಕ್ಕ ಅಂತಾನೂ ಮುಲ್ಕಟಮ್ಮನ್ ಕರೀತಾರೆ.
ಅದಕ್ಕೆ ಹೌದು, ಚಾಮುಂಡಿ ಅಕ್ಕನೇ ಇವಳು. ಹೌದು.
ಚಾಮುಂಡಿಗೆ ಅಕ್ಕ ಮುಲ್ಕಟಮ್ಮ ಅಂತಾನೆ ಅಂತ ಹೇಳಿ ಹೇಳೋ ಅಂಥದ್ದು ವಿಷಯ ಕೂಡ ನಾನು ಕೇಳಿದ್ದೀನಿ.
ಹ್ಮ್ ಕಟ್ಟಮ್ಮ. ಹ್ಮ್ ಹ್ಮ್ ಹ್ಮ್
ಸೊ ಇವಳುನು ರಣಚಂಡಿ ಮ- ಮ- ಚಾಮುಂಡಿ ಅಂತಾನೆ ಹೇಳೋದು.
ಹ್ಮ್ ಹ್ಮ್
ಸೊ ಹಾಗಾಗಿ ಇವಳು ಮುಲ್ಕಟಮ್ಮನ್ಗೆ ನನ್ ಕೋಣನೇ ಬೇಕು, ಮನುಷ್ಯರು ಬೇಡ ಅಂತ ಹೇಳಿದ್ರಿ ಕೋಣ ಕೊಡ್ತಾ ಇದ್ರಿ, ಈಗ ಕೋಣನೂ ಬೇಡ ಅಂತ ಹೇಳಿ ಇದ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಕಾರಣನೂ ಆಯ್ತಾ ಆ, ನಾಗಮಂಗಲದಿಂದ ಮುಲ್ಕಟ್ಟಮ್ಮನ್ಗೆ ಜಾಗ ಇನ್ನೊಂದ್ ಕಡೆ ನೆಲೆಗೊಂಡು ಇನ್ನೂ ಒಂದ್ ಸ್ವಲ್ಪ ಪ್ರಸಿದ್ಧಿ ಪಡೆಯೋಣ ಅನ್ನೋವಂಥದ್ದು ಒಂದು ಕಾರಣ ಆಗಿರ್ಬೋದಲ್ವಾ ಆ ಕುಣಿಗಲ್ಗೆ ಬಂದ್ ನೆಲ್ಸ್ಕೊಳ್ಳೋದಕ್ಕೆ.
ಹೌ-
ಸೊ ಇವಾಗ ಆ ಕೋಣನ್ ಕಲ್ದು ನಿಮ್ಗೇನಾದ್ರೂ ಗೊತ್ತಾ? ನಿಮ್ ಅಂದ್ರೆ ನಿಮ್ಮ ಅಜ್ಜಿ ತಾತನ ಕಾಲದಲ್ಲಿ ಆ ತರದ್ ಏನಾದ್ರು ಕಡೀತಿದ್ರ? ಅಪ್ಪಾಜಿ ನಿಮಗ್ ಗೊತ್ತಿರುತ್ತೆ ಅನ್ಸತ್ತೆ.
ಗೊತ್ತಿದೆ. ನಮ್ಮ ಅಜ್ಜಿ ನಮ್ಮ ಅಜ್ಜಿ ತಾತ ನನಗೆ ಹೇಳೋರು.
ಸೊ ಹ್ಮ್
ಅವಾಗ ನಂಗೆ ಅವಾಗ ಚಿಕ್ಕ ಒಂದು ಐದು ವರ್ಷ ಆರು ವರ್ಷ ಹುಡುಗ ನಾನು.
ಹ್ಮ್ ಹ್ಮ್
ನನಗೆ ನಮ್ಮ ಅಜ್ಜಿ ನಾನು ಕೊಡ್ಲೇಬೇಕು ಒಪ್ಕೊಂಡು ಇವ್ರಿಗೆ ಪೂಜೆ ಮಾಡೋಕೆ ಶುರು ಮಾಡಿದ್ರು.
ಹ್ಮ್
ಶುರು ಮಾಡಿದಾಗ ಅವ್ರು ಪಣ ಕೊಡ್ತಾ ಇದ್ರು. ಯಾಗ ನಮ್ಮ ಗೊತ್ತಿರಂಗೆ ನನಗೆ ನಾನು ನೋಡಿಲ್ಲ.
ಹಾ
ಹಿಂದಿನ ಕಾಲ ಅಂದ್ರೆ ಸತಮಾನ ಕಾಲ, ನಮ್ಮ ಅಜ್ಜಿ ನಮ್ಮ ಅಜ್ಜಿ ತಾತ ನಮ್ಮ ಅಜ್ಜಿ ಆತ ಅಜ್ಜಿ ತಾತ ಸತಮಾನ ಕಾಲ.
ಹಾ ಹಾ
ನಾನ್ ಕಂಡಗೆ ನಮ್ಮ ಅಜ್ಜಿ ತಾತ ನಮ್ಮ ತಾಯಿ ಪುಟ್ಟಿಚಮ್ಮ ಅಂತ ಇಬ್ರು ಇದ್ರು.
ಹ್ಮ್ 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 ಹ್ಮ್
ಆಮೇಲೆ ತಮ್ಮಣ್ಣ ಗೌಡ್ರು ಅಂತ ಅದು ನಮ್ಮ ಮಾವ. ಈಗ ಮುನಿಯಪ್ಪ ಅಂತ ಮುನಿಯಪ್ಪ ಮುನಿಯಪ್ಪ ಮಗ ಅಂಜು ಅಂಜು ಅಂತ ಒಬ್ಬ.
ಹ್ಮ್ ಹ್ಮ್
ಅದು ನನ್ನ ಕಂಡಾಗ ಆರು ವರ್ಷದಲ್ಲೇ ನನಗಾಗಿದೆ.
ಹ್ಮ್ ಹ್ಮ್ ನೀವು ನೋಡಿರೋ ಅಷ್ಟು ಆ ಸಿಕ್ಸ್ ನಿಮ್ ನಿಮ್ ತಾಯಿ ಹೇಳಿರೋದು.
ನನ್ಗೆ ಈ ವಯಸ್ಸಲ್ಲಿ ನಾನು ಹಾ ಸಿಕ್ಸ್ ಮೆಂಬರು.
ಸೊ ಹಿಂಗ್ ಹಿಂಗೆ ಅದು ಕೋಣ ಕಡಿಬೇಕು ಅಂತ ಹೇಳಿ ಹೇಳಿದ್ರು.
ನಮ್ಮ ಅಜ್ಜಿ ನಮ್ಮ ಅಜ್ಜಿ ಹೌದು ಹೌದು.
ಆಮೇಲೆ ನಂತರ ಕಾಲದಲ್ಲಿ ಇಲ್ಲೂನು ಕೋಣ ಕೊಡೋದಿಲ್ಲ ಅಂತ ಹೇಳಿ ಏನೋ ಅಮ್ಮನ್ಗೆ ಹರಕೆ ಮಾಡ್ಕೊಂಡು ನಂತರ ಆ ಕುರಿನ ಕೊಡೋ ತರ ಬೇಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಅದು ನಾನು ನಾನು ಕಂಡಂಗೆ ಅರವತ್ತೈದು ವರ್ಷ, ನನಗೆ ಇವಾಗ ಎಪ್ಪತ್ತು ವರ್ಷ, ಅರವತ್ತೈದು ವರ್ಷ ನಾನು ಕಂಡಂಗೆ ತೇರ್ ಮೇಲೆ ಕುಂದು ತೇರ್ ಮುಂದೆ ಹೋಗ್ತಿರ್ಲಿಲ್ಲ.
ಆ ಹ್ಮ್ ಹ್ಮ್
ತೇರ್ ಮರಿಗೆ ನಾವು ಮರಿ ಕಡಿಯೋದ ಕತ್ತಿ ವರ್ಷ ಮಾಡೋರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಜ್ಜಿ ಕತ್ತಿ, ಹಳೆಯ ಕತ್ತಿಗಳು ಅಮ್ಮಂದದು ಪಾದ ಇರ್ತದೆ.
ಹ್ಮ್ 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 ಹ್ಮ್
ಆ ಕತ್ತಿ ಹಿಡ್ಕೊಂಡು ಸೇವೆ ಮಾಡೋರು. ಸುಮಾರು ಒಂದು ಒಂದು ಕಿಲೋಮೀಟರ್ ಹಿಂದೆ ಮುಂದೆ ದಾಟ್ಕೊಂಡು ಹೋಗೋದು ಆ ವಯಸ್ಸಲ್ಲೇನೆ.
ಹ್ಮ್ ಹ್ಮ್ ಆವಾಗ
ಅವಾಗ ಆಗ ಅಜ್ಜಿ ವಯಸ್ಸಾಗಿತ್ತು.
ಹ್ಮ್ ಹ್ಮ್
ಅದು ತಾತನ ಮೇಲೆ ಬಂದು ತಾತನ ಮೇಲೆ ಬಂದು ತಾತನಿಗೆ ಅಜ್ಜಿಗೆ ಒಲಿ ಒಲಿತು.
ಹ್ಮ್
ಅಜ್ಜಿಗೊಂದು ನಮ್ಮ ತಮ್ಮನ ಕೊಟ್ಟು ಒಲಿತು.
ಹ್ಮ್
ಅಲ್ಲಿಂದ ಪುಟ್ಟಮ್ಮ ತಂಗಿ ತಮ್ಗೆ ಸೇವೆ ಮಾಡ್ಕೊಂಡು ಹೋಗೋರು. ಅಲ್ಲಿ ಬೆಳಗೋದು ಮಾಡೋದೆಲ್ಲ ಮಾಡ್ಕೊಂಡು ಹೋಗೋರು.
ಹ್ಮ್ ಹ್ಮ್ ಹ್ಮ್
ನಾನು ಕಂಡು ನಾನು ಕಂಡಂಗೆ ನಾವು ಕೊಡದೇವ್ರಿಗೆ ಮುಂದೆ ತೇರೆ ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ತಂದೆ ಮಾಡಕ್ಕೆ ಸುತ್ತಾಕ್ಬಿಡಲ್ಲ. ಅದು ಅಮ್ಮ ಬರ್ಸ್ಬೇಕಾದಾಗ ಒರ್ಸ್ಬೇಕಾದಾಗ ಒದ್ದಾಡ್ಬಿಡು ಅಲ್ಲಿ ಎಲ್ಲ ಕೊಂಡವಳು.
ಹ್ಮ್ ಹ್ಮ್
ಸುಮಾರು ಕೆಳಗೆಲ್ಲ ಮುಳ್ಳು, ನಾನು ನಾನು ಒತ್ತಿರ್ಬೇಕಾದ್ರೆ ಮುಳ್ಳು ಕಲ್ಲೆಲ್ಲ ಚುಚ್ಕೊಂಡ್ಬಿಟ್ಟಿದೆ.
ಹ್ಮ್ ಅದೇ ಹೊಲದಲ್ಲಿ ದೇವ್ರನ್ನ ಹೆಗ್ಲ ಮೇಲೆ ಎತ್ಕೊಂಡು ಮೆರಗ್ರ ತಗೊಂಡ್ ಹೋಗುವಾಗ.
ಹೇಗೂ ನನ್ನ ಕಾಲಲ್ಲಿ ಒಂದು ಯಾರು ಬಿಡ್ತಿಲ್ಲ. ಎಷ್ಟೋ ಜನ ಡಬ್ಬ ಹಾಕ್ಬಿಡೋರು, ಎಪ್ಪತ್ತು ಜನ ಹಿಡ್ಕೊಳ್ತಿದ್ರು, ಅಯ್ಯಮ್ಮ ವಾಸ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆಯಿಲ್ ಬರೋಕ್ಕಾಗ್ಲಿ ಮುನಿಸ್ಬಿಡಕ್ಕಾಗ್ಲಿ ಅಲ್ಲಿ ಗುಡಿಗಳು ಎಂಟು ಎಕರೆನೂ ಓಡಾಡ್ಬಿಡಲು.
ಹ್ಮ್
ಆಗ ನಾನು ನಾನು ಕಡೆ ನಮ್ಮ ತಮ್ಮನನ್ನ ಗೌಡರು ನಮ್ಮ ಮಾವನ್ಗಳು ನಮ್ಮ ಅಲ್ಲೊಂದು ದೇವಸ್ಥಾನ ಇದೆ ಮುನಿಸ್ ದೇವಸ್ಥಾನ ನಾನು ಹೊಟ್ಟವರು.
ಹ್ಮ್ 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 ಹ್ಮ್
ನಾವು ಎಳ್ಕೊತಿದ್ದು. ನಾನು ಕಂಡ ನಾನು ನಾನು ಕಂಡಿದ್ದು ನನ್ನ ನನ್ನ ವಯಸ್ಸಲ್ಲಿ ನಮ್ಮ ಅಪ್ಪನ ಎಳ್ಕೊತಿದ್ದು.
ಹ್ಮ್
ಮೇಲೆ ಬಿದ್ದ ಬಿದ್ದ ಬಿಟ್ಟು ಎಳ್ಕೊತಿದ್ದು ಕಾಲ ಬಿಡ್ಕೊಂಡಿಲ್ಲ.
ಹ್ಮ್ ಹ್ಮ್
ಸುಮಾರು ಮೀನ್ಸ್ ಭಾಳ ಹೈಟ್ ಇದ್ರು ವೈಟ್ ಇದ್ರು, ಯಾರು ತಡಿ ಹತ್ತು ಹಿಡಿಕತ್ತಿರಲಿಲ್ಲ ನಾನು ಕಂಡಂಗೆ.
ಹ್ಮ್ ಹ್ಮ್ ಸದ್ಯಕ್ಕೆ ತೇರ್ಗೆ ಅಲ್ಲಿ ಕುರಿನೇ ಕಡ್ದು ಅದೆಲ್ಲ ಪೂಜೆ ಆದ ನಂತರನೇ ತೇರ್ ಹೊರಡೋದು.
ಇವತ್ತು ನಾನು ತೇರ್ ಕುಂತಿರ್ತೀನಿ, ನಾನು ಮುನಿಯಪ್ಪ ಕುಂತಿರ್ತೀವಿ.
ಹ್ಮ್
ಅದು ಕೊಡದೆ ಹೋದ್ರೆ ಅದು ತಲೆ ಒದರದೆ ಹೋದ್ರೆ ನಾವು ಕಡಿಕೆ ನಾವು ಕಡಿಕಾಗಲ್ಲ. ಆ ಎಮ್ಮ ಒಪ್ಕೊಂಡು ತಲೆ ಕಡೆ ಅದು ತಲೆ ಒದ್ರೆ ಹೋದ್ರೆ ನಾವು ಅದು ಒಡೆಯಕ್ಕಾಗಲ್ಲ.
ಹ್ಮ್ ತೇರ್ ಮುಂದಕ್ಕೂ ಹೋಗೋದಿಲ್ಲ.
ತೇರು ಮುಂದಕ್ಕೆ ಹೋಗಲ್ಲ, ಅದು ತೇರು ನಿಲ್ಲಕ್ಕೂ ಇಲ್ಲ.
ಹ್ಮ್
ತೇರು ಮುಂದೆ ಅದು ಅದು ಒಪ್ಕೊಂಡು ಅದು ತಲೆ ಒದ್ರಿ ಒಡೆಯೋ ಬಂದು ಆ ತೇರು ಮುಂದೆ ಹೋಗಲ್ಲ, ಅದು ತೇರು ಎಳೆಯಕ್ಕೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಕಂಡ ಸನ್ನಿವೇಶದಲ್ಲಿ ಅದು ಆ ಅಮ್ಮನ ತುಂಬಾ ಪವಾಡ ಇದೆ. ಪವಾಡ ಅಂದ್ರೆ ನಾನು ನೋಡಿರುವಂತ ನಾನು ನೋಡಿರುವಂತ ಪವಾಡಗಳು ನಾವು ನಮ್ಮ ಬಾಬನ ಹಿಂದೆ ಹೋಗಿದ್ದೀನಿ.
ಹ್ಮ್ ನಮ್ಗೆ ಈ ವಿಷಯನ ಇವಾಗ ನಮ್ಮ ಮುತ್ತಜ್ಜಿ ಮುತ್ತಾತ ಅವ್ರ ಮುತ್ತಾತ ನನ್ನ ಲೆಕ್ಕದಲ್ಲಿ ಅಷ್ಟೂ ಹಳೆ ಆ ದೊಡ್ಡ ದೊಡ್ಡ ತಲೆಮಾರಿಂದ ಬಂದಿರುವಂತದ್ದು ವಿಷಯಗಳಿದು. ಆ ಈಗ ಮುಲ್ಕಟಮ್ಮ ಬಂದ್ರು ಕುಣಿಗಲ್ಗೆ. ಸೊ ಮಹಾರಾಜರಿಂದ ಆ ಜಾಗನ ಪಡ್ಕೊಂಡು ಅಲ್ಲಿ ಉದ್ಭವ ಆಗಿದ್ದು, ಅದ್ ಹೆಂಗೆ ಹುತ್ತದ ರೂಪದಲ್ಲಿ ಅಮ್ಮ ಉದ್ಭವ ಆಗಿರೋದಲ್ವಾ ಅಲ್ಲಿ.
ಅಲ್ಲಿ ಉತ್ತ ಬಂದಾಗ ನಾನು ನಾನು ಕಂಡಂಗೆ, ನಾನು ಚಿಕ್ಕ ಹುಡುಗ ಐದು ವರ್ಷ ಅವಾಗ, ಈಗ ಅರವತ್ತೈದು ವರ್ಷ ಆಗಿದೆ.
ಹ್ಮ್
ಅವಾಗ ನೋಡಿದ್ರು ಆಗ ಉತ್ತ ಮೇಲೆ ಉತ್ತದ ಬಗ್ಗೆ ಮುಳ್ಕಟ್ಟಮ್ಮ ಮೂರು ಕಲ್ ಮೂರು ಉದ್ದು ಆಗಿರೋದು, ಇವ್ರು ನೆಟ್ಟಿಲ್ಲ.
ಇವಾಗ ಅಲ್ಲಿ ಅಮ್ಮ ಬಂದು ಜಾಗ ಕೇಳಿದ್ರು. ಜಾಗ ಕೇಳಿದಾಗ ಅವರು ಮಹಾರಾಜರು ಅಮ್ಮನ್ಗೆ ಜಾಗ ಕೊಟ್ಟಾಗ ಅಮ್ಮ ಹುತ್ತದ ರೀತಿನಲ್ಲಿ ಉದ್ಭವ ಆದ್ರು ಅಂತ ಹೇಳಿದ್ರಿ. ಸೊ ಅಮ್ಮ ಹುತ್ತದ ರೀತಿನಲ್ಲಿ ಉದ್ಭವ ಆದ್ಮೇಲೆ ಆ ಹೆಂಗೆ ಅದನ್ನ ಹೆಂಗ್ ತಲುಪಿಸಿದ್ರು, ಇವಾಗ ನಾನು ಇದೀನಿ ಅಂತ ಇವಾಗ ಅದ್ ಹೆಂಗ್ ಗೊತ್ತಾಗತ್ತೆ ಅದ್ರದ್ದು ನೀವ್ ನಿಮಗ್ ಗೊತ್ತಿದೆ ಅದ್ರದ್ದು ಏನು ಹಿಂದಿಂದು ಕತೆ ಅಂತ ಹೇಳಿ ಅದನ್ನ ಸ್ವಲ್ಪ ಹೇಳಿ.
ಜನಗಳ ಜಾಗದಲ್ಲಿ ಏನು ಪ್ರಯೋಜನ ಇಲ್ಲ. ಜನಗಳು ಆತ್ಮೀಯರು ಇರ್ತಾರೆ, ಆದ್ರೂ ಎಲ್ಲಿ ದುಶ್ಮನ ನಮ್ಮಲ್ಲೇ ದುಶ್ಮನ್ ಇರ್ತಾರೆ ಅಲ್ವ?
ಹ್ಮ್
ಆದ್ರಿಂದ ನಾನು ಹೇಳೋದೇನಂದ್ರೆ, ನೀವು ದೇವ್ರನ್ನ ನಂಬಿ, ಒಂದು ಪವಾಡ ನಂಬಿ, ಅದು ನೀವು ಅನುಭವಿಸಿ.
ಹ್ಮ್ ಹ್ಮ್
ನಾನು ಹೇಳ್ಕೊಳ್ಳೋ ಇಷ್ಟೇ ನಿಮ್ಗೆ. ಇದು ಏನ್ ಕೇಳಿದೆ ಅಂತಂದ್ರೆ, ಒಂದು ಹತ್ತು ಜನಕ್ಕೆ ಸಹಾಯ ಮಾಡಬೇಕು ಅಂತ ನಾನು ಇಲ್ಲೋರು ಹೇಳಿದ್ದೀನಿ.
ಹ್ಮ್
ಅದು ನೀವು ಉಪಯೋಗಿಸೋದು ನಿಮ್ ಧರ್ಮ, ಬಿಡೋದು ನಿಮ್ ಧರ್ಮ.
ಹ್ಮ್ ಇದಿಷ್ಟು ವಿಚಾರ ಇವತ್ತಿಗೆ. ಮುಂದಿನ ವಿಡಿಯೋನಲ್ಲಿ ಖಂಡಿತ ಇದು ತುಂಬಾ ಡೀಟೈಲ್ ಆಗಿರುವಂತ ವಿಷಯಗಳನ್ನ ನಾನು ತಿಳ್ಸೋದಕ್ಕೆ ಇಷ್ಟಪಡ್ತೀನಿ. ಇದು ನಾನ್ ಕೇಳಿರುವಂತದ್ದು, ನಮ್ಮ ತಂದೆನೇ ಹೇಳಿರುವಂತ ವಿಚಾರಗಳು. ಅದನ್ನ ನಾನು ಇನ್ನೊಂದು ದಿನ ಶೇರ್ ಮಾಡ್ತೀನಿ ಇನ್ನೊಂದು ವಿಡಿಯೋನಲ್ಲಿ. ಅಂಡ್ ಖಂಡಿತ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾಕಂದ್ರೆ ಎಷ್ಟೋ ಜನಕ್ಕೆ ಈ ವಿಷಯಗಳೇ ಗೊತ್ತಿರೋದಿಲ್ಲ. ನಾನ್ ನೋಡಿರೋ ಮಟ್ಟಕ್ಕೆ ಎಲ್ಲೂ ನಿಮ್ಗೆ ಮುಲ್ಕಟಮ್ಮನ ಬಗ್ಗೆ ವಿಡಿಯೋಸೇ ಇಲ್ಲ, ಲೈವ್ ಹೇಳಿರೋ ಅಂತ ವಿಡಿಯೋಸೇ ನಿಮ್ಗೆ ಸಿಗೋದಿಲ್ಲ. ಅಮ್ಮ ಹೆಂಗ್ ಬಂದ್ಲು, ಏನಾಯ್ತು, ಹೆಂಗೆ ಏನು ಅಂತ ಹೇಳಿ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ನಮ್ಮ ಮನೆ ದೇವರೇ ಆಗ್ಲಿ, ಇಲ್ಲ ನಂಬಿರೋ ದೇವರೇ ಆಗ್ಲಿ, ಅದ್ರ ಬಗ್ಗೆ ತಿಳ್ಕೊಂಡಾಗ ನಮ್ಗೆ ಸಿಗೋ ಸಂತೋಷನೇ ಬೇರೆ. ಸೊ ಆದಷ್ಟು ಶೇರ್ ಮಾಡಿ ವಿಡಿಯೋನ, ಅಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಲೈಕ್ ಕೊಡಿ. ಅಂಡ್ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರಿ. ದೇವ್ರು ನಿಮ್ಗೆ ಚೆನ್ನಾಗಿ ಇಟ್ಟಿರ್ಲಿ, ನಿಮ್ಮ ಕಷ್ಟಗಳೆಲ್ಲ ಆದಷ್ಟು ಬೇಗ ಪರಿಹಾರ ಮಾಡಿ. Thank you so much ಅಪ್ಪಾಜಿ ಅಮ್ಮ, ಈ ವಿಚಾರಗಳನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ. ಮುಂದಿನ ವಿಡಿಯೋನಲ್ಲಿ ನನ್ಗೆ ಏನೇನ್ ನೀವು ನೋಡಿರೋ ಅಂಥದ್ದು ಏನ್ ಪವಾಡ ಇದೆ ಅದ್ರ ಬಗ್ಗೆ ನನಗೆ ಖಂಡಿತ ಹೇಳಿ. ಹ್ಮ್ ಅಲ್ಲಿವರೆಗೂ ಹ್ಮ್ ನನ್ನ ವೀಕ್ಷಕರ ಕಡೆಯಿಂದ ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು. ಆ್ಯಂಡ್ thank you friends, ಅಷ್ಟೇ ನಾನು ಕೇಳ್ಕೊಡೋದು. ನಂಬಿ, ನಂಬಿಕೆನೇ ದೇವರು. ಆ್ಯಂಡ್ ಹೋಗಿ ಬರ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್.